ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೀನಿ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ದಿನ ಸಂಖ್ಯಾಶಾಸ್ತ್ರದ ಪ್ರಕಾರ ಜನ್ಮ ದಿನಾಂಕಕ್ಕೆ ಉದ್ಯೋಗವೋ ವ್ಯಾಪಾರವೋ ಅನ್ನೋದನ್ನು ಹೇಗೆ ಕಂಡುಹಿಡಿಬೋದು ಅಂಥೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಕರೀತಾರೆ. ಯಾವುದೇ ಉದ್ಯೋಗ ಇರಬೇಕು ಇಲ್ಲವೇ ಒಂದು ವ್ಯಾಪಾರನಾದರೂ ಮಾಡ್ತಾ ಇರಬೇಕು. ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದಾಗ ಮಾತ್ರ ಆ ವ್ಯಕ್ತಿಯನ್ನು ಸಮಾಜ ಗುರುತಿಸುತ್ತೆ, ಇಲ್ಲ ಅಂತಂದರೆ ಆತನನ್ನು ಕೀಳಾಗಿ ಕಾಣುತ್ತೆ. ಹೀಗಿದ್ದಾಗ ಭಾಳಷ್ಟು ಜನರಿಗೆ ನನಗೆ ಸರ್ಕಾರಿ ಉದ್ಯೋಗ ಸಿಗುತ್ತೋ ಇಲ್ಲವೋ ಅನ್ನುವಂಥ ಯೋಚನೆಯಲ್ಲಿರ್ತಾರೆ. ಅದನ್ನು ನಿಮ್ಮ ಜನ್ಮ ದಿನಾಂಕದ ಮುಖಾಂತರ ಹೇಗೆ ನೋಡ್ಬೋದು ಅನ್ನೋದನ್ನು ಈ ದಿನ ನಿಮಗೆ ತಿಳಿಸಬೇಕು ಅಂಥೇಳಿ ಇಷ್ಟಪಟ್ಟಿದ್ದೇನೆ. ಬನ್ನಿ, ಇದು ಸಂಖ್ಯಾಶಾಸ್ತ್ರದಲ್ಲಿ ಲೋಶೋ ಗ್ರಿಡ್. ಇದರಲ್ಲಿ ಈ ಸಂಖ್ಯೆಗಳು ಜನ್ಮ ದಿನಾಂಕದಲ್ಲಿ ಬರುವಂತಹ ಸಂಖ್ಯೆಗಳು ಈ ರೀತಿ ಇರುತ್ತೆ. ಈಗ ಉದಾಹರಣೆಗಾಗಿ ಒಂದು ದಿನಾಂಕವನ್ನು ತೆಗೆದುಕೊಳ್ಳೋಣ. 14/3/1987 ಅಂತ ಇಟ್ಕೊಳ್ಳಿ. ಹೀಗಿದ್ದಾಗ ಈ ಸಂಖ್ಯೆಯನ್ನು ನಾವು ವಿಂಗಡಣೆ ಮಾಡಿ ಭಾಗ್ಯ ಸಂಖ್ಯೆ ಮತ್ತು ಜನ್ಮ ಸಂಖ್ಯೆ ಇವುಗಳನ್ನು ತೆಗಿಬೇಕಾಗತ್ತೆ. ಜನ್ಮ ಸಂಖ್ಯೆ ಅಂತಂದರೆ ಬರುವಂತಹ ದಿನಾಂಕ. ಸಿಂಗಲ್ ಆಗಿ ಒಂದೇ ಬಂದಿದ್ದರೆ, 9ರವರೆಗೆ ಬಂದಿದ್ದರೆ ಅದು ಒಂದೇ ಸಿಂಗಲ್ ಆಗುತ್ತೆ. ಎರಡು ಬಂದಲ್ಲಿ ಅದನ್ನು ಕೂಡಿಸಬೇಕಾಗತ್ತೆ. ಆವಾಗ ನಮಗೆ ಜನ್ಮ ಸಂಖ್ಯೆ ನಿಖರವಾಗಿ ಸಿಗುತ್ತೆ. ಇಲ್ಲಿ ನಾವು ಕೂಡೋಣ. 1 + 4 = 5. ಈಗ ಜನ್ಮ ಸಂಖ್ಯೆ 5 ಬಂತು. ಭಾಗ್ಯ ಸಂಖ್ಯೆಯನ್ನು ಈಗ ತೆಗಿಬೇಕಾಗಿದ್ದು ಬೇಕಾಗಿದೆ. ಭಾಗ್ಯ ಸಂಖ್ಯೆಗೆ 1 + 4 + ಈ 3 + 1 + 9 + 8 + 7 = ಇದನ್ನು ನಾವು ಕೂಡಬೇಕಾಗುತ್ತೆ. 4 1 5, 5 3 8, 8 1 9, 9 9 18, 18 2 18 8 26, 26 7 33. 33. 33ನ್ನು ಮತ್ತೊಮ್ಮೆ ನಾವು ಸಿಂಗಲ್ ಡಿಜಿಟಿಗೆ ತಗೋಬೇಕಾದ್ರೆ 3 + 3 = 6. ಭಾಗ್ಯ ಸಂಖ್ಯೆ 6 ಅಂತ ಬಂತು. ಈಗ ನಾವು ಈ ದಿನಾಂಕಕ್ಕೆ ಲೋಶು ಗ್ರಿಡ್ ಹಾಕೋಣ. ಈ ರೀತಿ ಚೌಕನೇ ಬರೀಬೇಕು ಅಂತ ಇಲ್ಲ. ಇಲ್ಲಿ ಒಂದಿದೆ, ಒಂದನ್ನು ಅಲ್ಲಿ ಬರೆದು ಬಿಡೋಣ. ನಾಲ್ಕಿದೆ, ನಾಲ್ಕನ್ನು ಬರೆಯೋಣ. ಮೂರಿದೆ, ಮೂರನ್ನು ಬರೆಯೋಣ. ಮತ್ತೆ ಒಂದಿದೆ, ಇಲ್ಲಿ ಒಂದನ್ನು ಬರೆಯೋಣ. ಒಂಬತ್ತಿದೆ, ಒಂಬತ್ತು ಬರೆಯೋಣ. ಎಂಟಿದೆ, ಎಂಟನ್ನು ಬರೆಯೋಣ. ನಂತರ ಏಳಿದೆ, ಏಳನ್ನು ಬರೆಯೋಣ. ನಮಗೆ ಸಿಕ್ಕಂಥ ಜನ್ಮ ಸಂಖ್ಯೆ 5, ಭಾಗ್ಯ ಸಂಖ್ಯೆ 6. ಈ ರೀತಿ ಈ ಜನ್ಮ ದಿನಾಂಕವನ್ನು ಬರೆದರೆ ಈ ರೀತಿ ಸಿಗುತ್ತೆ. ನಮಗೆ ಸರ್ಕಾರಿ ಉದ್ಯೋಗ ಸಿಗಬೇಕು ಅಂತ ಇದ್ದರೆ ಏನಾಗಬೇಕು ಅಂತಂದರೆ ಹೀಗೆ 4 5 6 ಅಥವಾ 2 5 8 ಹೀಗೆ ಬಂದಿದ್ದಲ್ಲಿ ಸರ್ಕಾರಿ ಉದ್ಯೋಗ ನಿಶ್ಚಿತವಾಗಿ ಸಿಗುತ್ತೆ ಅಂಥೇಳಿ. ಇಲ್ಲಿ 4 5 6 ಬಂದಿದೆ, ಖಂಡಿತ ಇವರು ಪ್ರಯತ್ನ ಮಾಡಿದರೆ ಇದು ಸಿಗುತ್ತೆ. 4 5 6 2 5 8 ಬಂದಿದ್ದಾಗ ನಿರಾಯಾಸವಾಗಿ ಸರ್ಕಾರಿ ಉದ್ಯೋಗ ಸಿಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ 8 5 2 6 5 4 ರಾಜಯೋಗಗಳು ಅನ್ನಿಸ್ಕೊಳ್ಳುತ್ತೆ ಸಂಖ್ಯಾಶಾಸ್ತ್ರದಲ್ಲಿ. ಹಾಗಾಗಿ ಅವು ಎರಡೂ ಬಂದಿದ್ದಲ್ಲಿ ಏನೂ ಕಷ್ಟಪಡದೇ ಇದ್ದರೂ ಕೂಡ ಅವರಿಗೆ ಸರ್ಕಾರಿ ಉದ್ಯೋಗ ಖಂಡಿತ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ 2 ಇಲ್ಲ, ಹಾಗಾಗಿ 4 5 6 1 ರಾಜಯೋಗ ಇದೆ. ಆ ಕಾರಣಕ್ಕೆ ಇವರಿಗೆ ಪ್ರಯತ್ನ ಪಟ್ಟಲ್ಲಿ ಸರ್ಕಾರಿ ಉದ್ಯೋಗ ಸಿಗುತ್ತದೆ ಅಂತ ನಾವು ಗೆಸ್ ಮಾಡ್ಬೋದು. ಸರಿ, ಹಾಗಾದರೆ ಬರೀ ಸರ್ಕಾರಿ ಉದ್ಯೋಗವಷ್ಟೇ ಇವ್ರಿಗೆ ಸಿಗುತ್ತಾ ಅಂತ ಹೇಳಿ ಕೇಳಿದರೆ ಇಲ್ಲ, ಇವರು ಬಿಸ್ನೆಸ್ ಕೂಡ ಮಾಡ್ಬೋದು. ಬಿಸ್ನೆಸ್ ಮಾಡಬೇಕು ಅಂತಂದರೆ ಈ 3 ಇರಬೇಕಾಗುತ್ತೆ. 4 ಒಂದು ಇಡೀ ಗಂಟು ಅಂದರೆ ಕೂಡಿಟ್ಟ ಹಣ. 3 ಅಂತಂದರೆ ಹರಿಯುವ ಹಣ ಅಂದರೆ ಪ್ರತಿನಿತ್ಯ ಪ್ರತಿದಿನ ಬಂದು ಹೋಗಿ ಮಾಡುವಂತಹ ಹಣಕ್ಕೆ 3 ಬೇಕಾಗುತ್ತೆ. ಆ ಕಾರಣಕ್ಕೆ 7 5 3 ಬರ್ಬೋದು, 4 5 3 ಬಂದರೂ ಕೂಡ ಅವರು ವ್ಯವಹಾರವನ್ನು ಮಾಡಿ ವ್ಯಾಪಾರದ ಮುಖಾಂತರ ಧನಸಂಗ್ರಹವನ್ನು ಮಾಡ್ತಾರೆ ಅಂಥೇಳಿ ನಾವು ತಿಳ್ಕೊಬೋದಾಗಿದೆ. ಈ ರೀತಿಯಲ್ಲಿ ಸಂಖ್ಯಾಶಾಸ್ತ್ರದಲ್ಲಿ ವ್ಯಾಪಾರವೋ ಉದ್ಯೋಗವೋ ಅಂತ ತಿಳ್ಕೊಬೋದು. ಅಕಸ್ಮಾತ್ ಇಲ್ಲಿ 6 ಬರದೇ ಇದ್ದಲ್ಲಿ 4 5 3 9 7 ಇದ್ದಾಗ ಯಾವುದಾದರೂ ಕಂಪನಿಯಲ್ಲಿ ಉದ್ಯೋಗವನ್ನು ಮಾಡಬಹುದು ಅಂಥೇಳಿ ನಾವು ಅಂದಾಜಿಸಿ ಹೇಳಬಹುದು. ಅದು ಹಾಗೆಯೇ ಆಗುತ್ತೆ ನಿಜ ಕೂಡ. ಈ ರೀತಿಯಲ್ಲಿ ಸಂಖ್ಯಾಶಾಸ್ತ್ರದ ಮುಖಾಂತರ ಉದ್ಯೋಗದಲ್ಲಿ ಸರ್ಕಾರಿ ಉದ್ಯೋಗವೋ ಕಂಪನಿ ಉದ್ಯೋಗವೋ ಅಥವಾ ವ್ಯಾಪಾರವೋ ಅಂಥೇಳಿ ನಾವು ಸುಲಭವಾಗಿ ಗುರುತಿಸಿ ಹೇಳಬಹುದಾಗಿದೆ. ಯಾವ ಸಮಯದಲ್ಲಿ ಸಿಗುತ್ತೆ ಎಂದು ಕೇಳಿದಾಗ ಹೀಗೆ ನುಡಿದಲ್ಲಿ ಇದು ಆ ಸಮಯವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲದಂತಹ ಮಾತು. ಇದಕ್ಕಾಗಿ ಪುನಃ ನಾವು ದಶಾಭುಕ್ತಿಗೆ ಹೋಗಬೇಕು. ಆ ದಶಾಭುಕ್ತಿಯನ್ನು ತೆಗೆಯುವುದನ್ನು ಇನ್ನೊಂದು ದಿನ ನಿಮಗೆ ನಾನು ತಿಳಿಸಿಕೊಡ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಸಹಕಾರವನ್ನು ಬೇಡ್ತಾ ನನ್ನ ನಮಸ್ಕಾರ.